ಬೆಳಗಿನ ಸುಂದರ ಕಾಡಿನಲ್ಲಿ ಕೋತಿ ಆಟವಾಡುತ್ತಿತ್ತು.
ಏ, ಇಂದು ನಾವು ಆಟ ಆಡೋಣ. ಮೊದಲು ಕೆಲಸ ಮುಗಿಸ್ಬೇಕು. ಸಂಜೆ ಮಳೆ ಬರುತ್ತೆ. ಕೋತಿ, ಕೆಲಸ ಮಾಡಿ ನಂತರ ಆಟ ಆಡೋದು ಒಳಿತು. ಅಯ್ಯೋ, ನೀವಿಬ್ಬರು ಸದಾ ಕೆಲಸ ಮಾತ್ರ.
ಸಂಜೆ ಆಗುತ್ತಾ ಕತ್ತಲೆ ಮೋಡಗಳು ಕೂಡಿಕೊಳ್ಳತೊಡಗಿದವು.
ನೋಡು ಕೋತಿ, ಮಳೆ ಶುರುವಾಗ್ತಿದೆ. ಅಯ್ಯೋ, ನನ್ನ ಗೂಡು ಹಾಳಾಗಿದೆ. ಗೂಬೆ ಅಕ್ಕ, ದಯವಿಟ್ಟು ನನಗೆ ಆಶ್ರಯ ಕೊಡು. ಬಾ ಕೋತಿ, ಒಳಕ್ಕೆ ಬಾ. ಆದರೆ ನೀನು ಪಾಠ ಕಲಿಯಬೇಕು. ನನಗೆ ತಪ್ಪಾಗಿ ಹೋಯ್ತು, ಕೇಳ್ಬೇಕಿತ್ತು. ಕೋತಿ, ನಾಳೆಯಿಂದ ನೀವು ಕೆಲಸಕ್ಕೆ ಸಹಾಯ ಮಾಡು. ಖಂಡಿತ, ನಾನು ಕೂಡ ನಿಮ್ಮ ಜೊತೆಗೆ ಕೆಲಸ ಮಾಡ್ತೀನಿ. ಒಟ್ಟಾಗಿ ಮಾಡಿದರೆ ಯಾವ ಕೆಲಸವೂ ಸುಲಭ. ಧನ್ಯವಾದಗಳು ಸ್ನೇಹಿತರೆ, ನಾನು ಬದಲಾಗಿದೆ.
ಹೀಗೆ ಕೆಲಸ ಮಾಡಿದ ಮೇಲೆ ಆಟ ಆಡೋದು ಎಷ್ಟು ಮುಖ್ಯವೋ ಕೋತಿಗೆ ಚೆನ್ನಾಗಿ ತಿಳಿಯಿತು.